ಹಣ ಹೊಂದಿಸುವ ಹಪಾಹಪಿ ಕೂಡ ಕಾರಣವಾಯ್ತಾ ಅಂತ?
ಇಲ್ಲ, ಯಾಕಂದರೆ ಈಗ ನೀವು ಭ್ರಷ್ಟಾಚಾರ ವಿಚಾರಕ್ಕೆ ಬಂದಾಗ ಫ್ರೀ ಸ್ಕೀಮ್ಗೂ ಅದಕ್ಕೂ ಸಂಬಂಧ ಇಲ್ಲ. ಎಷ್ಟೊಂದು ಕಂಟ್ರಿಗಳು ಇವತ್ತು ಉಚಿತ ಸಾರಿಗೆ ಕೊಟ್ಟಿದ್ದಾವೆ, ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದೆ, ಉಚಿತವಾಗಿ ಆರೋಗ್ಯ ಕೊಡ್ತಾ ಇದೆ, ಕೆನಡಾ ಕೊಡ್ತಾ ಇದೆ, ಇವೆಲ್ಲ ಕೊಡ್ತಾ ಇದೆ.
ಹ್ಮ್
ಆದರೆ ಭ್ರಷ್ಟಾಚಾರ ನಮ್ಮ ದೇಶದಲ್ಲಿ ಅದು ಒಂದು ಜೆನೆಟಿಕಲಿ ಗ್ರೋತ್ ಆಗ್ತಾ ಬರ್ತಾ ಇದೆ, ಇವತ್ತಿಂದ ಅಲ್ಲ.
ಹ್ಮ್
ಇವತ್ತು ನಂಬರ್ ಈಗ ಭ್ರಷ್ಟಾಚಾರ ಝೀರೋ ಇರೋ ಕಂಟ್ರಿಗಳು ಯಾವುದು? ಫಿನ್ಲ್ಯಾಂಡು, ಯಾವುದು ಸಿಂಗಾಪುರು, ಲೆಕ್ಸ್ಬರ್ಗು, ಈ ಥರ ಬೇರೆ ಬೇರೆ ಕಂಟ್ರಿಗಳು ಝೀರೋ ಭ್ರಷ್ಟಾಚಾರ ಇದೆ.
ಹ್ಮ್
ನಮ್ಮ ದೇಶ ಇವತ್ತು 38ನೇ ರ್ಯಾಂಕ್ ಇದೆ. ಝೀರೋ ಅಂದರೆ ಏನೂ ಭ್ರಷ್ಟಾಚಾರ ಇಲ್ಲ, 100. ನಾವು 38ನೇ ರ್ಯಾಂಕಲ್ಲಿ ಇದ್ದೀವಿ ಇಡೀ ದೇಶ. ಮತ್ತು ಇವತ್ತಿನ ಲೇಟೆಸ್ಟು ಏನು ಬೆಸ್ಟ್ ಡಿಪ್ಲೊಮೇಟ್ ಅನ್ನೋ ಒಂದು ಸರ್ವೆ ಮಾಡಿರೋದು ಡಿಸೆಂಬರು 2024ರಲ್ಲಿ. ಅದರಲ್ಲಿ ಟಾಪ್ 2 ಸ್ಟೇಟ್ಸ್ ಬಂದು ಮಹಾರಾಷ್ಟ್ರ ಮತ್ತು ರಾಜಸ್ಥಾನ, ಥರ್ಡ್ ಪ್ಲೇಸಲ್ಲಿ ಕರ್ನಾಟಕ ಇದೆ.
ಹ್ಮ್ ಹ್ಮ್ ಹ್ಮ್.
2017ರಲ್ಲಿ ನಂಬರ್ 1 ಇತ್ತು ಕರ್ನಾಟಕ ಭ್ರಷ್ಟಾಚಾರದಲ್ಲಿ.